ಪ್ರತಿಯೊಂದು ಅವಳೇ. ಜನನಿ ಜನ್ಮ ಸೌಖ್ಯಾನಾಮ್ ಅಂತ ಹೇಳ್ತೀವಿ. ಇವತ್ತಿನ ದಿವಸ ಭೂಮಿಗೆ ನಾವು ತಾಯಿ ಸ್ವರೂಪ ಅಂತ ಹೇಳ್ತೀವಿ, ಭೂಮಿ ತಾಯಿ ಅಂತ ಹೇಳ್ತೀವಿ. ಯಾಕಂದರೆ ಸರ್ವಸ್ವವನ್ನು ಅವಳು ಸಹಿಸ್ಕೊಂಡಿರುವಂಥವಳು, ತಾಳ್ಮೆಯ ಸ್ವರೂಪವೇ ತಾಯಿ.
ತಾಯಿಗಿಂತ ದೇವರಿಲ್ಲ, ತಂದೆಗಿಂತ ಬಂಧು ಇಲ್ಲ ಎಂಬ ನಾಣ್ಣುಡಿ ಎಲ್ರಿಗೂ ಗೊತ್ತೇ ಇದೆ. ಏಕೆಂದರೆ ತಾಯಿ ಅನ್ನೋ ಪದ ಬಹಳ ಅಮೂಲ್ಯವಾದ ವಸ್ತು. ಅವಳಿಗೆ ಒಂದು ಬ್ರಹ್ಮಾಂಡನೂ ಕಡಿಮೆನೇ ಅವಳು ಹೇಳಿದರೆ. ಅವಳು ಮಹಾಶಕ್ತಿ. ಅವಳು ಕುಟುಂಬದ ಆಸ್ತಿ ಮತ್ತು ಕುಟುಂಬದ ಆಧಾರ ಸ್ತಂಭ ಆಗಿರ್ತಾಳೆ.
ನನ್ನನ್ನು ಸಾಕಿ ಸಲಹಿದವಳು ಇವಳೇ, ನನಗೆ ಕೈತುತ್ತು ತಿನ್ನಿಸಿದವಳು ಇವಳೇ, ನನ್ನ ಕೈ ಹಿಡಿದು ನನಗೆ ನಡೆಸಿದವಳು ಇವಳೇ, ನನ್ನ ತೊದಲು ಮಾತನ್ನು ಕೇಳಿ ಸಂತೋಷಪಟ್ಟವಳು ಇವಳೇ, ಇವಳೇ ನನ್ನ ಪ್ರೀತಿಯ ಸರಿಜೋಡಿ ಅಮ್ಮ.
ತಾಯಿ ಅಂದರೆ ಒಂದು ದೊಡ್ಡ ಶಕ್ತಿ. ಹೇಗೆ ಅಂದರೆ, ಅನಸೂಯ ದೇವಿ ತನ್ನ ಧ್ಯಾನ ಸ್ಮರಣೆಯಿಂದ ತ್ರಿಮೂರ್ತಿಗಳನ್ನು ಮಕ್ಕಳನ್ನಾಗಿ ಮಾಡಿ ಅವರ ಲಾಲನೆ ಪಾಲನೆಯನ್ನು ಮಾಡಿ ಕೊನೆಗೆ ಒಂದು ದತ್ತಾತ್ರೇಯ ಒಂದು ಸ್ವರೂಪವನ್ನೇ ಭೂಮಿಗೆ ಪರಿಚಯ ಮಾಡಿಸಿರ್ತಕ್ಕಂಥ ತಾಯಿಯ ಶಕ್ತಿ ಅಪಾರವಾಗಿರ್ತಕ್ಕಂಥದ್ದು.
ತಾಯಿ ಅಂತಂದರೆ ಆ ರೀತಿ ಒಂದು ದೇವರನ್ನು ನೋಡಲಿಕ್ಕೆ ಅವಕಾಶ ಇಲ್ಲ. ದೇವರು ಭೂಮಿಯಲ್ಲಿ ಎಲ್ಲರಿಗೂ ಕಣ್ಣಿಗೆ ಕಾಣದೆ ಇರೋದು ಯಾಕೆ ಅಂತಂದರೆ, ಪ್ರತ್ಯಕ್ಷವಾಗಿ ಯಾರು ದೇವರನ್ನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತ್ಯಕ್ಷವಾಗಿ ನೋಡಲಿಕ್ಕೆ ದೇವರು ಯಾರು ಅಂತಂದರೆ ತಾಯಿ ಮಾತ್ರ.
ತಾಯಿ ಅಂತ ಹೇಳ್ತಾರೆ ಅಥವಾ ಅಮ್ಮ ಅಂತ ಹೇಳ್ತಾರೆ. ಆ ಅಮ್ಮದ ಎರಡು ಪದ ಕಾಲದಿಂದಲೂ, ಅಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರನ ಕಾಲದಿಂದಲೂ ತಾಯಿಗೆ ಕೊಟ್ಟಿರೋ ಸ್ಥಾನಮಾನ ಒಂದೇ, ಅದು ಅತ್ಯಂತ ಅಮೂಲ್ಯವಾದಂತಹ ಪ್ರೀತಿ. ಆಗಿನ ಕಾಲದಲ್ಲಿ ಕಾಲ ಬದಲಾಗ್ತಾ ಇರ್ಬೋದು, ಆದ್ರೆ ತಾಯಿ ಪ್ರೀತಿ ಯಾವತ್ತಿಗೂ ಬದಲಾಗಿಲ್ಲ.
ಅಮ್ಮ ಅಂದರೆ ಏನು ನಾವು ಬ್ರಹ್ಮ ಅಂತ ಹೇಳ್ತೀವೋ, ಅಂದರೆ ಸೃಷ್ಟಿಕರ್ತ ಯಾವ ರೀತಿ ಇರ್ತಾನೋ ಅದೇ ರೀತಿ ತಾಯಿ ಒಂದು ರೀತಿಯಾದ ಬ್ರಹ್ಮನಿಗೆ ಸಮಾನ ಅಂತ ಹೇಳ್ಬೋದು. ಯಾಕೆ ಬ್ರಹ್ಮನಿಗೆ ಸಮಾನ ಅಂದರೆ, ಏನೆಲ್ಲ ಸೃಷ್ಟಿಯಲ್ಲಿ ಇರುತ್ತೋ ಅದು ತಾಯಿಯಿಂದನೇ ಬಂದಿರೋದು. ಏನೆಲ್ಲ ಸೃಷ್ಟಿ ಆಗಿದೆಯೋ ಈ ಜೀವಿಗಳು ಅದು ತಾಯಿಯಿಂದ, ತಾಯಿ ಇಲ್ಲದೆ ಇರುವಂತಹ ಜೀವಿನೇ ಇಲ್ಲ.
ನನ್ನ ತಾಯಿ ನನಗೆ ಪ್ರೇರಣೆ ಮತ್ತು ಸ್ಫೂರ್ತಿ. ಆಕೆಗೆ ನಾವು ಏನು ಮಾಡ್ತಾ ಇದ್ದೀವೋ ಇಲ್ಲೋ ಗೊತ್ತಿಲ್ಲ, ನನ್ನ ಮುಂದೆ ಕಣ್ಣು ಕಾಣೋ ದೇವರಾಗಿ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ನನ್ನ ದೊಡ್ಡ ಕಾಣಿಕೆ ದೇವರು ಕೊಟ್ಟಿರೋದು.
ಪ್ರತಿಯೊಂದು ಮಗುಗೂ ಹೆಗಲಿಗೆ ಹೆಗಲು ಕೊಟ್ಟು ಸದಾ ಹಸನ್ಮುಖಿಯಾಗಿ, ಮಕ್ಕಳಿಗೆ ಗುರುವಾಗಿ, ಶಿಕ್ಷಕಿಯಾಗಿ, ಆಸ್ತಿಯಾಗಿ ಪ್ರತಿಯೊಂದು ವಿಷಯದಲ್ಲೂ ತನ್ನ ಮಗುವಿನ ಸರ್ವಾಂಗೀಣ ಬೆಳವಣಿಗೆಗೆ ಸ್ಫೂರ್ತಿದಾಯಕವೇ ತಾಯಿ ಅಂತ ಹೇಳಿದ್ರೆ ತಪ್ಪಾಗಲಾರದು.
ಅಮ್ಮ ಯಾವಾಗಲೂ ಒಂದು ಅದ್ಭುತವಾದಂಥ ಅಪರೂಪವಾದಂಥ ದೇವರ ಕೊಡುಗೆ ಅಂತ ಹೇಳ್ಬೋದು.
ಒಂದು ಮಗು ಬಿದ್ದರೂ ಕೂಡ ಅದು ಅಮ್ಮ ಅಂತಲೇ ಬಾಯಲ್ಲಿ ಪದ ಬರೋದು. ಅದಕ್ಕೇನಾದರೂ ನೋವಾದರೂ ಕೂಡ ಫಸ್ಟ್ ತಾಯಿಗೆ ನೋವಾಗುತ್ತೆ.
ತಾಯಿ ಎಂಬ ಪದ ಶ್ರೇಷ್ಠ ಮತ್ತು ತಾಯಿ ಎಲ್ಲರ ಜೀವನದಲ್ಲೂ ಮುಖ್ಯ ಪಾತ್ರವನ್ನು ವಹಿಸುತ್ತಾಳೆ. ನನ್ನ ತಾಯಿಯೇ ನನಗೆ ಸರ್ವಸ್ವ.
ತಾಯಿ ಅಷ್ಟು ಮನಪೂರ್ವಕವಾದಂಥ ಒಂದು ಆಶೀರ್ವಾದ ಮಾಡಿದ್ರೆ ನಮಗೆ ಜನ್ಮ ಜನ್ಮಾಂತರದಲ್ಲೂ ಕೂಡ ಅದು ನಮಗೆ ಲಭಿಸುತ್ತದೆ.
3 ಕೋಟಿಗಿಂತ ಹೆಚ್ಚು ಶಕ್ತಿ ಅವಳಲ್ಲಿದೆ. ಏಕೆಂದರೆ ಅವಳು ಸಂಸಾರನ ತುಂಬ ಸಲೀಸಾಗಿ ಅವಳು ತೂಗ್ತಾಳೆ ಸಂಸಾರನ.
ಅಮ್ಮ ಭಯ ಆಗುತ್ತಿದೆ, ನನಗೆ ನಿದ್ದೆ ಬರುತ್ತಿಲ್ಲ ಎಂದಾಗ ತಾಯಿ ಇಲ್ಲವೇ ಏಕೆ ಭಯ ಎಂದು ತಬ್ಬಿಕೊಂಡು ಮಲಗಿಸಿದವಳು ಇವಳೇ.
ಎಂಥ ಕಷ್ಟ ಬಂದರೂ ಕೂಡ ಪ್ರತಿಯೊಬ್ಬರನ್ನು ಕೂಡ ರಕ್ಷಣೆ ಮಾಡಬೇಕು, ಅವರು ಚೆನ್ನಾಗಿರಬೇಕು, ಅವರ ಜೀವನ ಚೆನ್ನಾಗಿರಬೇಕು ಅಂತ ಬಯಸುವಂಥ ತುಂಬ ಹೃದಯ ಅಂದರೆ ತಾಯಿನೇ.
ಹೆತ್ತು ಹೊತ್ತು ಸಾಕಿದವಳ ತ್ಯಾಗವನ್ನು ಮತ್ತು ಅವಳ ಪ್ರೀತಿ ಮಮತೆಯನ್ನು ಸ್ಮರಿಸುವಂತಹ ದಿನ ಈ ದಿನ.
ಪ್ರತಿಯೊಂದು ಮನೆಯಲ್ಲೂ ಅಮ್ಮ ಅನ್ನೋದು, ತಾಯಿ ಅನ್ನೋದು, ಮಕ್ಕಳು ಎಷ್ಟೇ ತಪ್ಪು ಮಾಡಿರಲಿ ಆ ತಪ್ಪನ್ನು ತಿದ್ದಿ ಒಳ್ಳೆಯ ದಾರಿಯನ್ನು ತೋರಿಸಿ ಅವರಿಗೆ ಒಳ್ಳೆಯ ಉನ್ನತ ಸ್ಥಾನಕ್ಕೆ ಹೋಗುವಂಥ ಮಾಡುವುದೇ ತಾಯಿ.
ತಾಯಿಯಾದವಳು ಸ್ನೇಹಿತೆಯಾಗಿ ಇರ್ತಾಳೆ, ಗುರುವಾಗಿ ಇರ್ತಾಳೆ, ತಾಯಿಯಾಗಿ ಇರ್ತಾಳೆ, ಅಕ್ಕನಾಗಿ ಇರ್ತಾಳೆ. ಎಲ್ಲ ಪಾತ್ರಗಳನ್ನು ಒಬ್ಬ ನೀಸೋದು ತಾಯಿ ಮಾತ್ರ.
ದೇವರು ಡೈರೆಕ್ಟಾಗಿ ಬಂದು ನಮಗೇನು ಕೊಡೋಕ್ಕಾಗದೇ ಇದ್ದರೂ ಅದಕ್ಕೆ ಸೃಷ್ಟಿಗೆ ಪ್ರತಿಸೃಷ್ಟಿಯಾಗಿ ಬಂದಿರುವಂಥದ್ದೇ ಈ ತಾಯಿ.
ಸಾಧಕರ ಪಟ್ಟಿಯಲ್ಲಿ ಮಕ್ಕಳು ನಿಂತ್ಕೊಂಡ್ರೆ ಮೊದಲು ಹೆಮ್ಮೆ ಪಡೋದು ತಾಯಿ.
ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತ ಹೇಳಿದ್ದೀವಿ. ಅಂದರೆ ಇಲ್ಲೂ ಕೂಡ ತಾಯಿಗೆ ಮೊದಲನೆಯ ಸ್ಥಾನವನ್ನ ನಮ್ಮ ಭಾರತೀಯ ಸಂಸ್ಕೃತಿನಲ್ಲಿ ಕೊಟ್ಟಿದ್ದೀವಿ.
ಒಂದು ಬರೀ ಅಡಿಗೆ ಮಾಡಿ ನೋಡ್ಕೊಳ್ಳೋದು, ಮಕ್ಕಳು ನೋಡ್ಕೊಳ್ಳೋದು ಅಲ್ದಿರ ಬಹಳಷ್ಟು ರೀತಿಯಾಗಿ ಅವಳು ತುಂಬ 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 ಚಟುವಟಿಕೆಗಳನ್ನ ಮಾಡ್ತಾ ಇರ್ತಾಳೆ.
ತಾಯಿ ಅಂತ ಹೇಳಿದ್ರೆ ಒಂದು ಪದನೇ ಅಮೃತ.
ಪ್ರತಿ ಕ್ಷಣ ಭೂಮಿಯಲ್ಲಿ ಎಲ್ಲವೂ ಬದಲಾಗುತ್ತದೆ, ಆದರೆ ಎಂದಿಗೂ ಬದಲಾಗುವ ಒಂದೇ ಒಂದು ಅದು ತಾಯಿಯ ಪ್ರೀತಿ.
ನಮ್ಮ ತಾಯಂದಿರಿಗೆ ಅವರಿಗೆ ಇಷ್ಟ ಆಗುವಂತ ಕೆಲಸಗಳನ್ನ ಮಾಡಿ, ಯಾವುದೇ ರೀತಿಯಾದಂಥ ಒಂದು ಸಣ್ಣದಾಗಿರ್ಬೋದು ಅಥವಾ ದೊಡ್ಡದಾಗಿರ್ಬೋದು ಅಂತ ಸಾಧನೆಯನ್ನು ಮಾಡಿ ಒಂದು ಪ್ರೀತಿಯಿಂದ ಖುಷಿಯಾಗಿ ಸಂಭ್ರಮಿಸುವಂತ ದಿನ.
ತಾಯಂದಿರ ದಿನಾಚರಣೆ ಶುಭಾಶಯಗಳು ಎಲ್ರಿಗೂ.
ಎಲ್ಲರಿಗೂ ತಾಯಂದಿರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಮದರ್ಸ್ ಡೇ ದಿನದ ಎಲ್ಲ ವೀಕ್ಷಕರಿಗೆ ಶುಭಾಶಯಗಳನ್ನು ಹೇಳ್ತಾ,
ತಾಯಂದಿರ ದಿನಾಚರಣೆಯ ಅಂಗವಾಗಿ ಎಲ್ಲ ತಾಯಂದಿರಿಗೂ ನನ್ನ ಶುಭಾಶಯಗಳು.
ಅಮ್ಮಂದಿರ ದಿನದ ಶುಭಾಶಯಗಳು.
ಅಮ್ಮಂದಿರ ದಿನಾಚರಣೆಯ ಶುಭಾಶಯಗಳು.
ಎಲ್ಲರಿಗೂ ತಾಯಂದಿರ ದಿನದ ಶುಭಾಶಯಗಳು.
ಎಲ್ಲರಿಗೂ ತಾಯಂದಿರ ದಿನದ ಹಾರ್ದಿಕ ಶುಭಾಶಯಗಳು.
ವಿಶ್ವ ತಾಯಂದಿರ ದಿನಾಚರಣೆಯ ಶುಭಾಶಯಗಳು.